ಜಗದ್ಗುರು. ಸಮಯ ಸ್ವಲ್ಪ ವಿಳಂಬವಾಯಿತು, ಕ್ಷಮೆ ಇರಲಿ. ಶ್ರಾವಣ ಮಾಸದ ಸಂದರ್ಭದಲ್ಲಿ ಎಲ್ಲ ಮಂದಿರಗಳಲ್ಲಿ, ವಿಶೇಷವಾಗಿ ಎಲ್ಲ ಕಾಲೋನಿಗಳಲ್ಲಿ ಸಾಮಾನ್ಯವಾಗಿ ಸತ್ಸಂಗ ನಡೀತಾ ಇರ್ತದೆ. ಹಾಗಾಗಿ ಇಂದು ನಮ್ಮ ಕಮಠಾಣ ಸಮೀಪ ಬರುವಂಥ ಒಳಕೋಟೆಯಲ್ಲಿ ಶ್ರೀಕೃಷ್ಣನ ಭವ್ಯವಾಗಿ ಇಡೀ ಗ್ರಾಮಸ್ಥರೇ ಜನ ಸೇರಿಕೊಂಡು ಒಂದು ದೊಡ್ಡ ಪ್ರಮಾಣದ ಕಾಂಡ ರೀತಿಯಲ್ಲಿ ಕೆಲಸವನ್ನು ಮಾಡಿದರು. ಬಹಳ ಸಂತೋಷ ಅಂತ ಇಡೀ ಊರಿಗೆ ಊರು ಜನ, ಕೊಂಗನಕೋಟದ ಇಡೀ ಊರಿಗೆ ಊರು ಜನನೇ ಕೃಷ್ಣನ ಸತ್ಸಂಗದಲ್ಲಿ ಭಾಗವಹಿಸಿ ಪ್ರತಿಯೊಬ್ಬರ ಮನೆಯಲ್ಲಿ ಪ್ರತಿಯೊಬ್ಬ ಮಕ್ಕಳು ಕುಣಿದಾಡುವಂಥ ನಾವು ದೃಶ್ಯವನ್ನು ಇವತ್ತು ನಾವು ಕೊಂಗನಕೋಟಿನಲ್ಲಿ ನೋಡಿದ್ದೇವೆ. ಬಹಳ ಖುಷಿ ಅನಿಸ್ತು. ಯಾಕಂದರೆ ಪ್ರತಿಯೊಂದು ಗ್ರಾಮದಲ್ಲಿ ಸತ್ಸಂಗ, ಆಧ್ಯಾತ್ಮಿಕ ಚಿಂತನೆ ಬಹಳ ಜರೂರಿ ಇದೆ. ಹಾಗಾಗಿ ಇನ್ನು ನಾವು ಕೊಂಗನಕೋಟಕ್ಕೆ ಹೋದಂಥ ಸಂದರ್ಭದಲ್ಲಿ ಹಾಗಾಗಿ ಸ್ವಲ್ಪ ವಿಳಂಬ ಆಯಿತು, ಕ್ಷಮೆ ಇರಲಿ. ಈಗ ಅರಿಷ್ಟಸೂರನ ಬಗ್ಗೆ ನಾನು ಅರಿಷ್ಟಸೂರನ ಬಗ್ಗೆ ಒಂದು ದೃಷ್ಟಾಂತವನ್ನು ಹೇಳ್ತೇನೆ, ಯಾಕೆ ಸಮಯ ಕೂಡ ಬಹಳ ಆಗಿದೆ. ಅರಿಷ್ಟಸೂರ ಅಂದರೆ ಯಾರು ಅಂತಂದರೆ, ಈಗಾಗಲೇ ಇಡೀ ನಮ್ಮ ಪ್ರವಚನವನ್ನು ಶ್ರೀಕೃಷ್ಣನ ಲೀಲೆಗಳನ್ನು ಕುರಿತೇ ನಾವು ಪ್ರತಿ ದಿವಸವನ್ನ ಮಾಡ್ತಾ ಇದ್ದೇವೆ. ಅರಿಷ್ಟಸೂರ ಕೃಷ್ಣನನ್ನ ವಧೆ ಮಾಡಬೇಕು ಅಂತೇಳಿ ಗೂಳಿ ರೂಪದಲ್ಲಿ ಬಂದಂಥ ದೃಶ್ಯವನ್ನು ನಾವು ಏನು ಕರಿತೇವೆ ಅಂದ್ರೆ ಅರಿಷ್ಟಸೂರ ಅಂತೇಳಿ. ಅರಿಷ್ಟಸೂರ ಅಂದ್ರೆ ಏನು ಅಂದ್ರೆ ಗೂಳಿಯ ರೂಪದಲ್ಲಿ ಇಡೀ ಬೃಂದಾವನಕ್ಕೆ ಆಗಮಿಸಿ ಪ್ರತಿಯೊಂದು ಓಣೆ ಓಣೆಯಲ್ಲಿ ಓಡಾಡ್ತಾ ಇರ್ತದೆ. ಓಡಾಡಿ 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 ಉದ್ದೇಶ ಏನು ಅಂದರೆ ಇಡೀ ಗ್ರಾಮಕ್ಕೆ ತೊಂದರೆಯನ್ನು ಕೊಡ್ತದೆ ಅದು ಗೂಳಿ. ಅದರ ಹೆಸರೇ ಗೂಳಿ. ಈಗಲೂ ಕೂಡ ಸಾಮಾನ್ಯವಾಗಿ ಅಂಥ ಗೂಳಿಗಳು ಬಹಳ ಹಳ್ಳಿ ಊರಾಗ ಅವ ಇನ್ನು. ಪ್ರತಿಯೊಂದು ಊರಲ್ಲಿ ಹನುಮಂತರ ಗುಡಿ ಮುಂದೆ ಗೂಳಿ ಅಂತೇಳಿ ಬಿಡ್ತಾರೆ. ನಮ್ಮೂರಲ್ಲಿ ಕೂಡ ಎರಡು ಗೂಳಿಗಳಿದ್ದು. ಅಂದರೆ ಗೂಳಿ ಅಂದ್ರೆ ಏನು ಅಂದರೆ ಅವರಿಗೆ ಅವು ಯಾರು ಹೊಡೆಯೋದಿಲ್ಲ, ಅವು ಎಲ್ಲಂದ್ರಲ್ಲಿ ಬೆಳೆ ತಿಂತವೆ, ಎಲ್ಲಂದ್ರಲ್ಲಿ ಓಡಾಡ್ತವೆ. ಆದರೆ ಕೊನೆಗೆ ಯಾರೂ ಅದಕ್ಕೆ ಮುಟ್ಟಲ್ಲ. ಯಾಕೆ ಮುಟ್ಟಲ್ಲ ಅಂದರೆ ಅದು ದೇವರ ಹೆಸರಿನಲ್ಲಿ ಬಿಟ್ಟಂಥ ಒಂದು ಗೂಳಿ ಅಂತ ಕರಿತಿದ್ರು. ನಾವೆಲ್ಲ ಬಾಲ್ಯದಲ್ಲಿ ನೋಡಿದ್ದೀವಿ. ಇನ್ನೂ ಕೂಡ ಅನೇಕ ಮಂದಿರಗಳಲ್ಲಿ ಗೂಳಿ ರೂಪದಲ್ಲಿ ಇನ್ನೂ ಕೂಡ ಬಿಡುವಂಥ ಒಂದು ಸಂಪ್ರದಾಯ ನಮ್ಮ ಭಾರತದಲ್ಲಿ ಈಗಲ್ಲ, ಆವಾಗಿನ ಕಾಲದಿಂದ ಅಂದರೆ ಮಹಾಭಾರತ ಕಾಲದಿಂದ ಪ್ರತಿಯೊಂದು ದೇವಾಲಯಗಳಲ್ಲಿ ಏನು ಮಾಡ್ತಾರೆ, ಗೂಳಿಯನ್ನು ಬಿಡ್ತಿದ್ರು.
ಹಾಗಾಗಿ ಇಂದು ಕೂಡ ಕೆಲವು ಸಂದರ್ಭದಲ್ಲಿ ಏನು ಕೆಲಸ ಮಾಡಲಿಲ್ಲ, ಗೋಳಿ ಹಂಗೆ ಕೊಡಾಳತ್ತೆ ಅಂತೇಳಿ ಇಂದು ಕೂಡ ನಮ್ಮಲ್ಲಿ ಹಳ್ಳಿ ಊರಿನಲ್ಲಿ ಹೇಳ್ತಾರೆ. ಅದಕ್ಕೆ ಬಸವಣ್ಣ ಹೇಳೋದು ಕಾಯಕವಾಯ ಕೈಲಾಸ. ಅದಕ್ಕೆ ನೂಲಿ ಚಂದ್ರ ಹೇಳೋದು, ಕಾಯಕದಲ್ಲಿ ನಿರಂತರ ಆಗಿರಿದ್ರು ಬಹಳ ಅದೇ ದೊಡ್ಡವಾದಂಥ ಶಕ್ತಿ. ಅದಕ್ಕೆ ಶರಣರು ಹೇಳ್ತಾರೆ, ನಮ್ಮ ಶರಣರು ಬಂದರೆ ಕಪ್ಲಾಪುರ ಶರಣರು, ಕಾಯಕದಲ್ಲಿ ನಿರಂತರ ಆದರೆ ಲಿಂಗವನ್ನು ಮರಿಬೇಕು, ಜಂಗಮವನ್ನು ಮರಿಬೇಕು, ಹಾಗೆ ದುಡಿಬೇಕು, ದುಡಿದು ತಿನ್ನಬೇಕು ಅಂತೇಳಿ ನಮ್ಮ ಸಿದ್ಧಾಂತ ಇದೆ. ಹಾಗೆ ಅದಕ್ಕೆ ನಮ್ಮ ಮಹಾಭಾರತ ಕಾಲದಲ್ಲೇ ಗೋಳಿಯ ಒಂದು ಆಕಾರವನ್ನ, ದೃಷ್ಟಾಂತವನ್ನ ಭಗವಾನ್ ಶ್ರೀಕೃಷ್ಣ ಕಾಲದಲ್ಲಿ ನೋಡ್ತೇವೆ. ಗೋಳಿ ಏನ್ ಮಾಡ್ತದಂದ್ರೆ ಇಡೀ ವರ್ಧಮಾನ ಕಾಲದಲ್ಲಿ ಬಂದು ಎಲ್ಲ ಗಲ್ಲಿ ಗಲ್ಲಿ ಓಡಾಡಿ ಎಲ್ಲರಿಗೂ ಹೊಡೆಯುತ್ತಾ ಹೊಡೆಯುತ್ತಾ ಹೊಡಿತಾ ಹೋಗ್ತದೆ. ಆ ಗೋಳಿಯ ಉದ್ದೇಶ ಏನಾಗಿತ್ತು ಅಂತಂದ್ರೆ, ಎಲ್ಲರೂ ಹೊಡೆಯುವಾಗ ಅವಾಗ ತಾನಾಗೆ ಶ್ರೀಕೃಷ್ಣ ಮತ್ತು ಬಲರಾಮ್ ಹೊರ ಬಂದಿರ್ತಾರೆ ಎಂಬುದು ಒಂದು ಕಾನ್ಸೆಪ್ಟ್ ಇತ್ತು. ಹಾಗಾಗಿ ಆ ಗೋಳಿಯನ್ನ ಸಂಹಾರವನ್ನು ಮಾಡಬೇಕಾಯ್ತು. ಅಂದ್ರೆ ಏನ್ ಮಾಡಿದ್ರು ಭಗವಾನ್ ಶ್ರೀಕೃಷ್ಣ, ಆ ಗೋಳಿಯ ಜೊತೆ ಕೃಷ್ಣ ಮತ್ತು ಬಲರಾಮ್, ಕೃಷ್ಣನ ಅಣ್ಣ ಯಾರು ಅಂದ್ರೆ ಬಲರಾಮ್, ಕೃಷ್ಣ ಮತ್ತು ಬಲರಾಮ್ ಸೇರಿಕೊಂಡು, ಅವ್ರು ಬಹಳ ಚಿಕ್ಕ ಮಕ್ಕಳು ಇರ್ತಾರೆ ಇಬ್ಬರು, ಆದರೆ ದೈತ್ಯ ಆಕಾರದ ಗೋಳಿಯನ್ನ ಅನೇಕ ಜನರಿಗೆ ತೊಂದರೆಯನ್ನ ಕೊಡ್ತಾ ಇತ್ತು. ಯಾಕಂದ್ರೆ ಗೋಳಿ ಅಂದ್ರೆ ಹಾಗೆ. ಆ ಗೋಳಿಯನ್ನ ಏನ್ ಮಾಡ್ತಿದ್ರು ಅಂದ್ರೆ ಅನೇಕ ಜನರಿಗೆ ತೊಂದರೆಯನ್ನು ಕೊಡ್ತಿತ್ತು. ಹಾಗಾಗಿ ಅದನ್ನ ನೋಡಿ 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 ಇಡೀ ಗ್ರಾಮಸ್ಥರು ಏನಾಗಿದ್ರು ಅಂದ್ರೆ ಬಹಳ ಬೇಜಾರನ್ನು ವ್ಯಕ್ತಪಡಿಸಿದ್ರು. ಆ ಅಂತ ಸಂದರ್ಭದಲ್ಲಿ ಅಂತ ಗೋಳಿಯನ್ನ, ಆ ಗೋಳಿಗೆ ಏನ್ ಮಾಡಿದ್ರು ಅಂದ್ರೆ ಕೃಷ್ಣ ಮತ್ತು ಬಲರಾಮ ಸೇರಿಕೊಂಡು, ಅದು ವಿಶೇಷವಾಗಿ ಕೃಷ್ಣನೇ ಆ ಗೋಳಿಯನ್ನ ಎರಡು ಕೊಂಬುಗಳನ್ನು ಹಿಡಿದು ಏನ್ ಮಾಡ್ತಾರೆ ಅಂದ್ರೆ ಬಿಸಾಕ್ಬಿಡ್ತಾರೆ. ಬಿಸಾಕ್ಬಿಟ್ಟಿದಾಗ ಅದು ಗೋಳಿ ಹೋಗಿ ಎಲ್ಲಿ ಹೋಗ್ಬಿಡ್ತದೆ, ಕಂಸನ ಮನೆಯಲ್ಲಿ ಹೋಗಿ ಬಿದ್ದುಬಿಡ್ತದೆ. ಆ ಕಂಸ ಬಂದು ಭಯಭೀತನಾಗ್ತಾನೆ. ಏನಂತಂದ್ರೆ, ಈ ಗೋಳಿಯ ರೂಪದಲ್ಲಿ ನಾನು ಅರಿಷ್ಟಸೂರನನ್ನ, ಶ್ರೀಕೃಷ್ಣನ ಕಥೆಯನ್ನು ಮುಗಿಸ್ಲಕ್ಕೆ ನಾನು ಕಳಿಸಿದ್ದೇನೆ, ಆದ್ರೆ ಇವತ್ತು ನನ್ನ ಅಂಗಳದಲ್ಲೇ ಬಂದು ಬಿತ್ತಲ್ಲ ಈ ಗೋಳಿ ಅಂತ. ಆ ಗೋಳಿ ಕೆಲಸ ಬಹಳ ಒಳ್ಳೆ ಹೆಸರು ಕೊಟ್ಟಿದ್ದಾರೆ ಇದಕ್ಕೆ. ಹಾಗಾಗಿ ಈ ಭಗವಾನ್ ಕೃಷ್ಣನ ಲೀಲೆಗಳು ನೋಡುವಾಗ, ಅನೇಕ ಪವಾಡಗಳನ್ನು ನೋಡುವಾಗ, ನೀವೆಲ್ಲ ನೋಡಿರ್ಬೇಕು ಇವತ್ತು ಇಸ್ಕಾನ್ ಟೆಂಪಲ್ನಲ್ಲಿ ಅನೇಕ ದೇವಾಲಯಗಳಲ್ಲಿ ಕೃಷ್ಣನ ಪವಾಡಗಳು ಮತ್ತು ಕೃಷ್ಣನ ಲೀಲೆಗಳು ಬಂದಾಗ ಅರಿಷ್ಟಸೂರ ಬರ್ತಾನೆ. ಬಹಳ ಜನರಿಗೆ ಅರಿಷ್ಟಸೂರ ಅಂದಾಗ ಯಾರು ಅಂತೇಳಿ ಸ್ವಲ್ಪ ಗೊತ್ತಾಗಲ್ಲ. ಅರಿಷ್ಟಸೂರ ಅಂದ್ರೆ ಯಾರು ಅಲ್ಲ, ಆ ಗೋಳಿಯ ರೂಪದಲ್ಲಿರುವಂತಹ ಒಂದು ದೃಷ್ಟಾಂತಕ್ಕೆ ನಾವು ಏನ್ ಕರಿತೀವಿ ಅಂದ್ರೆ ಅರಿಷ್ಟಸೂರ ಅಂತೇಳಿ ಕರಿತೀವಿ, ಅರಿಷ್ಟಸೂರ. ಹೀಗಾಗಿ ಭಗವಾನ್ ಶ್ರೀಕೃಷ್ಣ ಬಾಲ್ಯದಲ್ಲಿ ಏನ್ ಮಾಡ್ದಂದ್ರೆ ಅರಿಷ್ಟಸೂರನ ವಧೆಯನ್ನ ಮಾಡ್ತಾನೆ. ಆಗ ಹೀಗೆ ಒಂದು ಒಂದು ಒಂದಲ್ಲ, ಅನೇಕ ಲೀಲೆಗಳು, ಅನೇಕ ಪವಾಡಗಳನ್ನ ಇವತ್ತು ಭಗವಾನ್ ಶ್ರೀಕೃಷ್ಣನ ದೃಷ್ಟಾಂತಗಳಿಂದ ದೊರೀತವೆ. ಹಾಗಾಗಿ ಕೃಷ್ಣನ ನಾಮದಲ್ಲೇ ಭವ್ಯವಾದಂಥ ಶಕ್ತಿ ಇದೆ. ಕೃಷ್ಣನ ನಾಮದಿಂದ ನಮ್ಮ ಕಣ್ಣುಗಳು, ನಮ್ಮ ಕಿವಿಗಳು, ನಮ್ಮ ಎಲ್ಲ ಮನಸ್ಸು ಎಲ್ಲ ಪವಿತ್ರವಾಗ್ತದೆ ಅಂತ ಒಂದು ಸಂದರ್ಭದಲ್ಲಿ ಸಮಯ ಬಹಳ ಆಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ನೋಡಿಕೊಂಡು ಎಲ್ಲ ಸಮಯ ಕೂಡ ನಾವು ನೋಡ್ಕೋಬೇಕಾಗ್ತದೆ. ಸಮಯವನ್ನು ನೋಡಿಕೊಂಡು ಇವತ್ತು ಇಂದಿನ ಸತ್ಸಂಗವನ್ನು ನಾವು ಈ ಅರಿಷ್ಟಸೂರನ ವಧೆ, ಅರಿಷ್ಟಸೂರನ ಸಂಹಾರವನ್ನು ಅನ್ನೋ ಮೂಲಕ ಇವತ್ತಿನ ಪ್ರವಚನ ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.